ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭೆ ಕಾರ್ಯಾಲಯದ ವತಿಯಿಂದ 2025-26ನೇ ಸಾಲಿನ ನಿಧಿಯಲ್ಲಿ ನಗರದ ದೇಸಾಯಿ ವೃತ್ತ, ಪರಶುರಾಮ್ ಗಾರ್ಡನ್, ಶಿವಾಜಿ ವೃತ್ತ, ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಓಲಿಮಠದ ಆನಂದ ದೇವರು ಹಾಗೂ ಶಾಸಕ ಜಗದೀಶ್ ಗುಡಗಂಟಿ, ನಗರಸಭೆಯ ಅಧ್ಯಕ್ಷರಾದ ಈಶ್ವರ ವಾಳೆನ್ನವರ ಹಾಗೂ ಮಾಜಿ ಶಾಸಕ ಆನಂದ ನ್ಯಾಮೇಗೌಡ, ನಗರಸಭೆಯ ಪೌರಾಯುಕ್ತರಾದ ಜ್ಯೋತಿ ಗಿರೀಶ್, ನಗರಸಭೆಯ ಸದಸ್ಯರು ಸೇರಿ ನೆರವೇರಿಸಿದರು. ವರದಿ ಮುತ್ತು ಮಹಿಸ್ವಾಡ್ಗಿ, ಬಾಗಲಕೋಟೆ.
ಇದ್ದೀನಿ, ಮತ್ತೊಂದು ಯಾವುದು ಉದ್ದೇಶ ಇಲ್ಲ. ಹೇಗೆ ಇವತ್ತು ದೇಸಾಯಿ ಅವ್ರದ್ದು ಸ್ಟ್ಯಾಚ್ಯೂ ಅದ, ಅಲ್ಲಿಂದ ನೋಡ್ರಿ ಇಲ್ಲಿ ಹೆಚ್ಚು ಜಾಗ ಇದೆ, ಅದ ಆ ಕಡೆ ಬಾಜು ನೋಡ್ರಿ ಎಕ್ದಮ್ ಕಡಿಮೆ ಅದ. ಹಿಂಗಾಗಿ ಏನಾಗೈತಿ, ಈ ಮೂರು ರೋಡ್ ಬರುವಂಥ ವೆಹಿಕಲ್ಗಳು ಚೌಕಪ್ ಆಗಿಬಿಡುತ್ತೆ. ಅಲ್ಲಿ ಚೌಕಪ್ ಆಗಿ ಇಟ್ಟೆಲ್ಲ ಮಾಡಿ ವೃದ್ಧೀಕರಣ ಹೌದಲ್ಲ. ಅದಕ್ಕೆ ಯಾವುದೇ ರೀತಿಯಲ್ಲಿ ಇದು ವೈಜ್ಞಾನಿಕವಾಗಿ ಹೇಳ್ತಾ ಇರೋದು, ನಾನೊಬ್ಬ ಇಂಜಿನಿಯರ್ ಪಕ್ಕ. ಅದ್ರ ಸಂಬಂಧ ದೇಸಾಯಿ ಅದೇನು ಸ್ಟ್ಯಾಚ್ಯೂ ಅದ, 10 ಮೀಟ್ರ್ ಇನ್ನೂ 10 ಅಥವಾ 15 ಮೀಟ್ರ್ ಹಿಂದೆ ಸರ್ಕೋಬೇಕು. 60 ಮೀಟ್ರ್ ರೇಡಿಯಸ್ ಆಗ್ಬೇಕು ಪೂರಾ. ಏನು ದಿಲ್ಲಿ ಒಳಗೆ ದೊಡ್ಡ ದೊಡ್ಡ ಸರ್ಕಲ್ ಮಾಡಿರಲ್ಲ, ಆ ಥರ ಮಾಡಿದ್ರೆ ಮಾತ್ರ. ನನಗೇನು ಡ್ರಾಯಿಂಗ್ ತೋರಿಸಿದ್ದು ಬೇರೆ, ಮತ್ತು ಈಗ ನಾ ಕೇಳ್ತಾ ಇರೋದು ಇಲ್ಲಿ ಬೇರೆ. ಅದಕ್ಕೆ ನಂದು ಒಪ್ಪಿಗೆ ಇಲ್ಲ. ಆದರೆ ಏನು ಏನೇ ಮಾಡಿಫೈ ಮಾಡಿರಿ, ಬೇಡ ಅನ್ನಂಗಿಲ್ಲ. ಅದಕ್ಕೆ ಅಲ್ಲಿಂದ ತೆಗೆದು ಎಲ್ಲ ಕಡೆ ಸುತ್ತಮುತ್ತಲು ಒಂದೇ ತೆರನಾದ ಸ್ಪೇಸ್ ಜಾಗ ಬಿಡಬೇಕು, ಆ ಥರನಾಗಿ ಮಾಡಬೇಕಂತ ನಾನು
ಮಾನ್ಯ ಶಾಸಕ, ನಮ್ಮ ಹಲವಾರು ದಿನಗಳ ಕನಸು ಏನಾಯಿತು, ನಗರ ಬೆಳೀತಾ ಇದೆ, ವಾರ್ಡ್ಗಳಲ್ಲಿ ಕೆಲಸ ಆಗ್ತಾ ಇದೆ, ಆದರೆ ನಗರಕ್ಕೆ ಬೇಕಾದ ಸೌಂದರ್ಯೀಕರಣವನ್ನು ನಾವು ಮಾಡ್ತಕ್ಕ ಆಗ್ತಾ ಇರಲಿಲ್ಲ. ಇದನ್ನ ನಾನು ಕಳೆದ ಅವಧಿಯಲ್ಲಿ ಕಮಿಷನರ್ ಆದಾಗ ನಾವು ಹಳೆ MLAರು ಮತ್ತು ನಮ್ಮ ಬಾಡಿ ಜೊತೆ ಡಿಸ್ಕಸ್ ಮಾಡಿದಾಗ ಅವತ್ತು ನಮಗೆ ಅವಧಿ ಕಡಿಮೆ ಇತ್ತು, ಮಾಡೋಕ್ಕಾಗ್ತಿಲ್ಲ, ನಾನು ಬದಲಾವಣೆ ಆಗಿದೆ. ಈ ನಿಟ್ಟಿನಲ್ಲಿ ಈ ಅವಧಿಯಲ್ಲಿ ನಮ್ಮ ಕೌನ್ಸಿಲ್ ಬಾಡಿ ಜೊತೆಗೆ ನಾವು ಇದನ್ನ ಡಿಸ್ಕಸ್ ಮಾಡಿದಾಗ ನಗರ ಸೌಂದರ್ಯೀಕರಣಕ್ಕೆ ಒತ್ತು ನೀಡಲು ಎಲ್ಲ ಕೂಡ ಅನುಮೋದನೆ ಕೊಟ್ಟು ದೇಸಾಯಿ ವೃತ್ತ, ಪರಶುರಾಮ ಗಾರ್ಡನ್, ಯಾಕಂದರೆ ಪರಶುರಾಮ ಗಾರ್ಡನ್ನ PWD ಅಗಲೀಕರಣದಲ್ಲಿ ಒಡೆದಾಕಿದ್ರು. ಆ ಗಾರ್ಡನ್ ಅಭಿವೃದ್ಧಿ ಭಾಳ ಅತ್ಯಗತ್ಯವಾಗಿತ್ತು. ಅದೇ ರೀತಿ ಶಿವಾಜಿ ವೃತ್ತವನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಯಾಕಂದರೆ ಅಲ್ಲಿ ಕಂಜೆಸ್ಟೆಡ್ ಆಗಿದೆ, ಶಿವಾಜಿ ವೃತ್ತನೂ ಭಾಳ ಇಂಪಾರ್ಟೆಂಟ್ ಆಗಿದೆ. ಅದೇ ರೀತಿ ಹಿಂದೂ ರುದ್ರಭೂಮಿಯಲ್ಲಿ ಒಂದು ಪ್ಯಾಸೇಜ್ ಎಂಟ್ರಿ ಇದೆ, ಇನ್ನೊಂದು ಪ್ಯಾಸೇಜಲ್ಲಿ ತುಂಬ ಜಾಗ ಇದೆ. ಅಲ್ಲಿ ಹೆಣಗಳನ್ನು ಹೂಡಲಿಕ್ಕೆ ಸರಿಯಾಗಿ ಹೋಗೋಕ್ಕೆ ಜಾಗ ಆಗ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಕೌನ್ಸಿಲ್ ಬಾಡಿ ಜೊತೆಗೆ ಡಿಸ್ಕಸ್ ಮಾಡಿ ಕೌನ್ಸಿಲ್ ಅನುಮೋದನೆ ಪಡೆದು ನಾವು ಇವೆಲ್ಲವೂ ಕೂಡ ಟೆಂಡರ್ ಕರೆದಿದ್ದೀವಿ. ಈ ಪ್ರೊಕ್ಯೂರ್ಮೆಂಟ್ ಮೂಲಕ ಟೆಂಡರ್ ಕರೆದು ನಾವು ಪರಶುರಾಮ್ ಗಾರ್ಡನ್ಗೆ 49 ಲಕ್ಷ, ದೇಸಾಯಿ ವೃತ್ತಕ್ಕೆ 39 ಲಕ್ಷ, ಶಿವಾಜಿ ಸರ್ಕಲ್ಗೆ 16 ಲಕ್ಷ, ಅದೇ ರೀತಿ ನಮ್ಮ ಹಿಂದೂ ರುದ್ರಭೂಮಿಗೆ 44 ಲಕ್ಷಗಳನ್ನು ನಗರಸಭಾ ನಿಧಿಯಲ್ಲಿ, ಯಾಕಂದರೆ ನಗರಸಭಾ ನಿಧಿಯಲ್ಲಿ ಅನುದಾನನ ಹೊಂದಾಣಿಕೆ ಮಾಡೋದು ಭಾಳ ಕಷ್ಟ.
ಹಿಂದೂ ಭಾಷಾ.
ಆದರೂ ಕೂಡ ನಾವು ಯಶಸ್ವಿಯಾಗಿ ಇದನ್ನು ಹೊಂದಾಣಿಕೆ ಮಾಡಿದ್ದೀವಿ. ಹೊಂದಾಣಿಕೆ ಮಾಡಿ ಈ ಎಲ್ಲ ಕಾಮಗಾರಿಗಳನ್ನು ಟೆಂಡರ್ ಕರೆದಿದ್ದೀವಿ. ಟೆಂಡರಲ್ಲಿ ಬಿಡ್ಡರ್ಗಳು ಕಡಿಮೆ ಮೊತ್ತ ದಾಖಲಿಸಿದ್ದಾರೆ. ಪರಶುರಾಮ್ ಗಾರ್ಡನ್ನ 37 ಲಕ್ಷಕ್ಕೆ, ದೇಸಾಯಿ ವೃತ್ತವನ್ನು 28 ಲಕ್ಷಕ್ಕೆ ಹಾಗೂ ಶಿವಾಜಿ ವೃತ್ತವನ್ನು 13 ಲಕ್ಷಕ್ಕೆ ಹಾಗೂ ಹಿಂದೂ ರುದ್ರಭೂಮಿಯನ್ನು 36,76,000 ರೂಪಾಯಿಗೆ ಕೋಟ್ ಮಾಡಿ ಅವರು ಅರ್ಹ ಬಿಡ್ಡದಾರರಾಗಿದ್ದಾರೆ. ಈ ಒಂದು ದೇಸಾಯಿ ಸರ್ಕಲ್ ಮತ್ತು ಪರಶುರಾಮ್ ಗಾರ್ಡನ್ನ ನಮ್ಮ ಶ್ರೀಯುತ ಸಚಿನ್ ಪಡಸಲಗಿ, ಇದೇ ಲೋಕಲ್ ಆದ ಅವರು ಇದೊಂದು ಡಿಸೈನ್ ಮಾಡಿ DPR ಮಾಡಿಕೊಟ್ಟಿದ್ದಾರೆ. ಅವರು ಪ್ರಕಾಶ್ ಜಂಬಿ ಅನ್ನೋ ಒಬ್ಬ ಕಾಂಟ್ರಾಕ್ಟ್ರು ಇದಕ್ಕೆ ಕ್ವಾಲಿಫೈ ಆಗಿ ಅವರು ಇವತ್ತಿನ ದಿವಸ ಈ ಒಂದು ಕಾಮಗಾರಿಯನ್ನು ನಮ್ಮ ಮಾನ್ಯ ಜಗದೀಶ್ ಗುಡಗುಂಟಿ ಸಾಹೇಬರು, ವಿಧಾನಸಭೆ ಕ್ಷೇತ್ರದ ಶಾಸಕರು, ಈಶ್ವರ ಹೊಳ್ಳಣ್ಣವರು ಮಾಜಿ ಶಾಸಕರು, ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಸದಸ್ಯರು ಇವತ್ತು ಭೂಮಿ ಪೂಜೆ ಕಾರ್ಯ ನೆರವೇರಿಸಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ನಗರಸಭೆಯ ಸಿಬ್ಬಂದಿಗಳ ಮೂಲಕ ತಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ.